Love is great there. Sub money people, insurance of license, clap dear lovers. Preethi Prema Pranaya. ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ಕಷ್ಟದ ಭೀತಿ ನಮಗೆ ಸ್ವತಂತ್ರ. ಇದರ ಪರಿಜ್ಞಾನವಿಲ್ಲದ ಸಖಿಯರು ಯಾರ ಭಯವಿಲ್ಲದೆ ಕಷ್ಟಪಡದೆ ಇಷ್ಟಪಟ್ಟ ಪ್ರೇಮಿಗಳ ಉದಯ. ಅಣ್ಣ ತಂಗಿ ಸಿಕ್ಕ ಸಿಕ್ಕ ಬೀದಿಯಲ್ಲಿ ಸಿಕ್ಕ ಸಿಕ್ಕ ಹಾಗೆ ನಟನೆ ಮಾಡುವ ಅದೃಷ್ಟ ಪೀಪಲ್, the great Indians.
ರೀ ಮಿಸ್ಟರ್, ಯಾರ್ರೀ ನೀವು? ನಮ್ಮ ಬಗ್ಗೆ ನಿಮಗೇನು ಗೊತ್ತು? ನೋಡಿ, ನಾವಿಬ್ರು ಒಂದೇ ತಾಯಿ ಗರ್ಭದಲ್ಲಿ ಜನಿಸಿದ ಅಣ್ಣ ತಂಗಿಯರು. ಬಾಯಿಗೆ ಬಂದಂತೆ ಮಾತನಾಡಿದ್ರೆ ಸ್ಪಷ್ಟವಾಗಿ ಉತ್ತರ ಕೊಡಬೇಕಾಗುತ್ತೆ. ಬರೀ ಎಚ್ಚರ.
ಎಚ್ಚರ ಎಚ್ಚರ ಹೇಳುವ ಹುಚ್ಚು ರಂಡೆ, ರಂಡೆಯಾಗಲು ಹೊರಟಿರುವ ನೀನು ಅಣ್ಣ ತಂಗಿಯರೆಂದು ಜನರ ಮುಂದೆ ಜಂಬ ಕೊಚ್ಚಿಕೊಂಡು ಇರುಳು ಆಗುವ ಮುಂಚೆ ಹುಚ್ಚರಂತೆ ಆಟ ಆಡಿ ಒಬ್ಬರಿಗೊಬ್ಬರು ಅಂಟಿಕೊಂಡು ಕಾಮದ ಸುಖ ತೀರಿಸಿಕೊಳ್ಳುವ ಸತಿ ಸಾವಿತ್ರಿ ನೀವುಗಳು. ಎಲೇ ಜುಟ್ಟು ಹಾಕಿದ ಹುಚ್ಚುರಂಡೆ, ಜನರ ಮುಂದೆ ತಂಗಿ ತಂಗಿ ಎಂದು ಕರೆದು ಒಬ್ಬಂಟಿಯಲ್ಲಿದ್ದಾಗ ತಗಿ ತಗಿ ಎನ್ನುವ ಬಂಡರೇ.
ಈ ನಿನ್ನ ಸೌಂದರ್ಯ ಕಂಡು ಬೆಚ್ಚಿ ಬೀಳುವ ಈ ಚಂಡ ನಿನಗೆ ಅಣ್ಣನ ಸ್ಥಾನ ತುಂಬುವನೇ? ಸತಿ ಸಾವಿತ್ರಿಯಂತೆ ಅಲಂಕಾರಗೊಂಡು ನಿನ್ನಂತ ಬಾಳಿಯರಿಗೆ ಬಾಳು ಕೊಡುವ ಈ ಮಿಂಡ, ಈ ಮಿಂಡನಿಗೆ ಅಣ್ಣನ ಸ್ಥಾನ ತುಂಬುವನೇ? ಅದೆಂದಿಗೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅಣ್ಣ ತಂಗಿ ಎಂಬ ಅಕ್ಷರಕ್ಕೆ ಕಳಂಕ ತರುವ ನೀಚ ಜಾತಿ ನಾಯಿಗಳು ನೀವು.
ಛೀ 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 ಛೀ, ಶಾಂತಂ ಪಾಂತಂ. ಲೇ ಆದರ ಹುಟ್ಟಿದ ಬೀದಿಯ ಮಗನೇ, ಮುಚ್ಚಲೇ ನಿನ್ನ ಬಾಯಿ. ಅಣ್ಣ ತಂಗಿರ ಕರಣ ಗೂಡಿನಲ್ಲಿ ನಿನಗೇನು ಗೊತ್ತಲೇ ಬಚ್ಚ? ಬಚ್ಚ ಕೆಲಸಕ್ಕೆ ಮುತ್ತೆ ಮತ ಏರಿದ ಲುಚ್ಚ ನನ್ನ ಮಗನೇ. ನೀನೇ ಆದಿ ತಪ್ಪಿದ ಮಗ.
ಆದಿ ತಪ್ಪಿದ ಮಗ. ಲೇ ಲುಚ್ಚ ಮಗನೇ, ಬೀದಿಯಲ್ಲಿ ಹೋಗುವ ಜಾರಣಿಯ ಮಗ ನೀನು ಕಣಲೇ, ಬೀದಿಯ ಮಗ. ಲೇ ಬಡಕುನ್ನಿ, ಇಂದು ನನ್ನ ಒಡೆಯನಿಗೆ ಕೊಡಬೇಕಾದ ಹಣವನ್ನು ಕೊಟ್ಟು ಮಾತನಾಡಲೇ ಲುಚ್ಚ. ಒಂದು ವೇಳೆ ಕೊಡದಿದ್ದರೆ ನಿನ್ನ ಪ್ರಾಣ ಪಕ್ಷಿ ಯಾರುವುದು ಯಮ ಯಮಪುರ.
ಲೇ ಸೊಕ್ಕಿನ ಕುನ್ನಿ, ಅರಸನಾಡ ಇಟ್ಟುಕೊಂಡು ಇಟ್ಟುಕೊಂಡು ನೀನು ಹಣ ಕೊಟ್ಟ ಕಾರಣಕ್ಕೆ ಬಾಯಿಗೆ ಬಂದಂತ ಮಾತನಾಡ್ತಾನೆ ಶಿಖಂಡಿ.
ಕಟುಕ. ಲೇ ಲುಚ್ಚ, ಇಂದು ನನ್ನ ಒಡೆಯನಿಗೆ ಕೊಡಬೇಕಾದ ಹಣವನ್ನು ಕೊಡದಿದ್ದರೆ ನಾನಾಗುವೆ ತಂಗಿಯ ಬಾಳಿನ ಗರತಿಯ ಕಟುಕ. ಇಲ್ಲ ಷಂಡನಾಗಿ ಬಾಳುವೆ ಎಂದರೆ ಹರೆ ತುಂಬಿ ನಿಂತ ನಿನ್ನ ತಂಗಿ ಈ ಶ್ರೀಮಂತನಿಗೆ ಒಂದು ರಾತ್ರಿ ಹರೆ ತುಂಬಿ ನಿಂತ ನಿನ್ನ ತಂಗಿ ಯೌವನವನ್ನು ನೋಡಲು ನನ್ನ ಬೆಡ್ರೂಮ್ಗೆ ಕಳಿಸಿಕೊಡು. ಏಕೆ ಅಂದರೆ ಹಲ್ಲಿಗೆ ನೀ ಕೊಡಬೇಕಾದ ಹಣ ಮುಟ್ಟಿದಂತಾಗುತ್ತದೆ.
ಲೇ ಕಾಮ ತೊಟ್ಟ ಇಸಕಂಟಕ, ಸೀತೆಯಷ್ಟೇ ಪವಿತ್ರವಾದ ನನ್ನ ತಂಗಿಗೆ ಮಿಂಡನಾಗಿದ್ದೆಂದೆಲ್ಲ ಹಿಂದೆಲ್ಲ ನಾಳೆಲ್ಲ ನನ್ನ ತಂಗಿ ಕಾಲಿಡಿಸಲಿಲ್ಲದಿದ್ದರೆ ನನ್ನ ಹೆಸರು ಬರತ್ರೇ ಅಲ್ಲ.
ನೋಡೋಣ, ಬೇಡ ಅಣ್ಣ, ಬಿಟ್ಬಿಡ ಇಂಥ ಕಾಮುಕರನ್ನು. ಇಂಥವ್ರಿಗೆ ಹರಕು ಚಪ್ಪಲಿಯ ಸರ ಮಾಡಿ ನಮ್ಮೂರಿನ ಅಗಸಿ ಮರಕ್ಕೆ ಕಟ್ಟಿದ್ರೆ ಸಾಕು, ನಮ್ಮ ಸಮಾಜದ ಗರಿತೆರು ಇಂಥವ್ರಿಗೆ ಒಳ್ಳೆ ಪಾಠವನ್ನೇ ಕಲಿಸ್ತಾರೆ. ನೋಡೋಣ, ಬುದ್ಧಿ ಇಲ್ದಿರೋ ಇಂಥ ಹುಚ್ಚರ ಜೊತೆ ಹೋರಾಡಿದ್ರೆ ಅದಕ್ಕೆ ಅರ್ಥವೇ ಇರೋದಿಲ್ಲ. ಬಿಟ್ಬಿಡ ಈ ನಾಯಿಯನ್ನ.
ಲೇ ಹೊಲಸು ರಕ್ತಕ್ಕೆ ಹುಟ್ಟಿದ ಕುಲ ನನ್ನ ಮಗನೇ, ಸೀತೆಯಷ್ಟೇ ಪವಿತ್ರವಾದ ನನ್ನ ತಂಗಿಗೆ ಮಿಂಡನಾಗಿದ್ದೆಂದೆಲ್ಲ ಹಿಂದೆಲ್ಲ ನಾಳೆಲ್ಲ ನನ್ನ ತಂಗಿ ಕಾಲಿಡಿಸಲಿದ್ದರೆ ಈ ಬಯಸಿದ ಸೀಮೆ ಮಗನೇ ಅಲ್ಲ.
ಹೋಗು ಹೋಗಲೇ ಬೀದಿಯ ನಾಯಿ ಬಂಡ. ನಿಮ್.